ಕಲಾವಿದರ ಸಂಘಟನೆ ಒಕ್ಕೂಟ ಇವತ್ತು ಇಡೀ ಕರ್ನಾಟಕ ರಾಜ್ಯದ 31 ಜಿಲ್ಲೆಯಿಂದ ಬಂದಂಥ ಕಲಾವಿದರ ಹೋರಾಟಗಾರರು. ನಮ್ಮ ಉದ್ದೇಶ ಇಷ್ಟೇ, ಏನು ಕಳೆದ ವಾರ ಒಂದು ಅಂತಾರಾಷ್ಟ್ರದಲ್ಲಿ ಹೆಸರು ಮಾಡಿದಂಥ ಒಂದು ಗಾಯಕರಂತ ಕೋಗಿಲೆ ಸಿದ್ದರಾಜ್ ಅವರ ಮೇಲೆ ಹಲ್ಲೆ ಮಾಡಿದಂಥ ಒಬ್ಬ ಕನ್ನಡ ಸಾಂಸ್ಕೃತಿಕ ಇಲಾಖೆ ನಿರ್ದೇಶಕ ಮೇಲೆ ಅದನ್ನು ಖಂಡಿಸಿ ನಾವು ಇವತ್ತು ಪ್ರತಿಭಟನೆ ಮಾಡಿದ್ವಿ. ನೋಡಿ, ಒಂದ್ ಹೇಳೋದಿಷ್ಟೇ, ಇವತ್ತು ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ನೂರಾರು ಕೋಟಿ ಹಗರಣಗಳು, ಯಾರೇ ಹೋರಾಟಗಾರರು ಬರಲಿ, ಕಲಾವಿದರು ಬರಲಿ, ಆ ನಿರ್ದೇಶಕ ಏಕವಚನದಲ್ಲಿ ಮಾತಾಡೋದು, ಹಲ್ಲೆ ಮಾಡೋದು, ದಬ್ಬಾಳಿಕೆ ಮಾಡೋದು, ದೌರ್ಜನ್ಯ ಮಾಡೋದು, ಇದು ನೋಡಿ ನೋಡಿ ಸಾಕಾಗಿದೆ. ಸೊ ಆ ನಿಟ್ಟಲ್ಲಿ ಇವತ್ತು ಏನು ಕಳೆದ ಬಾರಿ ಕೋಗಿಲೆ ಸಿದ್ದರಾಜ್ ಮೇಲೆ ಹಲ್ಲೆ ಮಾಡಿದಾಗ ನಾವು ಶಿವರಾಮ ಒಟ್ಟಾರೆ ಸೇರಿ ಅವ್ರ ಮೇಲೆ ಒಂದು ಅಟ್ರಾಸಿಟಿ ಕೇಸು, ಏನು ಜಾತಿ ನಿಂದನೆ ಮತ್ತು ಕೊಲೆ ಬೆದರಿಕೆ ದೂರನ್ನ ದಾಖಲೆ ಮಾಡಿದ್ರು. ಅದಾದ್ಮೇಲೆ ಶಿವರಾಜ್ ತಂಗಡಿಯವರು ನಮ್ಮನ್ನೆಲ್ಲ ಕರೆದುಬಿಟ್ಟು, ದಯವಿಟ್ಟು 23ನೇ ತಾರೀಕು ನೀವು ಪ್ರತಿಭಟನೆ ಮಾಡಬೇಡಿ, ಕೈ ಬಿಡಿ ಅಂದ್ರು. ನಾವ್ ಹೇಳೋದು, ಯಾವ ಕಾರಣಕ್ಕೂ ಕೈ ಬಿಡಲ್ಲ. ನೀವು ಒಬ್ಬ ದಲಿತರ ಮಂತ್ರಿಯಾಗಿ ಒಬ್ಬ ದಲಿತರಿಗೆ ಹಲ್ಲೆ ಆದಾಗ ನಿಮ್ಮ ಸರ್ಕಾರ ನಿಮ್ದು ಜವಾಬ್ದಾರಿ ಇರ್ತದೆ. ಅದನ್ನ ಬಿಟ್ಬಿಟ್ಟು ರಾಜಿ ಯಾಕೆ ಅಂತ ಹೇಳಿ ನಿಮ್ಗೆ ನಾಚಿಕೆ ಅಲ್ವಾ ಅಂತ ಹೇಳ್ಬಿಟ್ಟು ಇವತ್ತು ಪ್ರತಿಭಟನೆ ಮಾಡಿ ಮಾನ್ಯ ಮುಖ್ಯಮಂತ್ರಿ ಮನವಿ ಕೊಡ್ತಾ ಇದ್ವಿ. ನಮ್ಮ ಉದ್ದೇಶ ಅಷ್ಟೇ, ಕನ್ನಡ ಸಾಂಸ್ಕೃತಿಕ ಇಲಾಖೆ ಒಂದು ತುಂಬಾ ಪವಿತ್ರವಾದ ಒಂದು ಸ್ಥಳ. ಆ ಜಾಗದಲ್ಲಿ ಇವತ್ತು ನಮ್ಮ ಕನ್ನಡ ನಾಡು ನುಡಿ ಭಾಷೆ ಸಂಸ್ಕೃತ ಬಗ್ಗೆ ಇಡೀ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಪ್ರಚಾರ ಮಾಡುವಂತ ಒಂದು ಸಂಸ್ಥೆಗೆ ಸಾವಿರಾರು ಕೋಟಿ ಅನುದಾನ ಕೊಟ್ಟಿದ್ದಾರೆ. ಇವತ್ತು ಅನುದಾನಗಳು ಎಲ್ಲೋಗಿದೆ? ಯಾರ ಕಳ್ಳರ ಜೋಬ್ ಹೋಗಿದೆ? ನಿಮ್ಗೆ ಯಾರು 20%, 30 ಪ್ರಾಮಾಣಿಕವಾಗಿ ಇವತ್ತು ಬೀದಿಲಿ ನಿಂತ್ಕೊಂಡು ತಪ್ಪೆ ಹೊಡೆಯೋರು ಕೊಡ್ತಾ ಇದ್ದೀರಾ, ಡೊಳ್ಳು ಕುಣಿತವ್ರು ಕೊಟ್ಟಿದ್ದೀರಾ, ಜನಪದ ಕಲಾವಿದರು ಕೊಡ್ತಾ ಇದ್ದೀರಾ, ಅದನ್ನು ಕೊಡ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ಆ ಇಲಾಖೆಗೆ ಏನು ಜಾತಿ ನಿಂದನೆ ಮಾಡೋಂಥ ದಲಿತ ದ್ರೋಹಿ ಗಾಯತ್ರಿ ನಿರ್ದೇಶಕನ ಕೂಡಲೇ ಅಮಾನತ್ ಮಾಡ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಮಾಡ್ಕೊಳ್ತೀವಿ. ಜೊತೆಗೆ SC, SC, TSP ದುಡ್ಡನ್ನ ಸರ್ಕಾರ ಬಿಡುಗಡೆ ಮಾಡೋದು ಕೂಡ ಅಶೋಕ್ ಚಲವಾದಿ ದುಡ್ಡು ಬಿಡದೆ ಕಮಿಷನ್ ಹಾಸಿಟ್ಟಂತ ಒಬ್ಬ ದಲಿತ ದ್ರೋಹಿ ಅವನು ಸಹ ಸಸ್ಪೆಂಡ್ ಮಾಡಕ್ಕೆ ಹೇಳಿ ನಾನು ಈ ವಿಚಾರದಲ್ಲಿ ಇವತ್ತೆಲ್ಲ ಹೋರಾಟ ಮಾಡಿ ಮುಖ್ಯಮಂತ್ರಿ ಮನವಿ ಮಾಡ್ಕೊಳ್ತೀನಿ.
ನಾವು ಊಟ ಏನ್ ಬೇಡ, ನಾವು ನೆಟ್ಟಿಗೆ ಇಲ್ಲಿಂದ ಪೊಲೀಸವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೆಟ್ಟಿಗೆ ಕಲಾ ತಂಡ ಕರ್ಕೊಂಡು ಮುಖ್ಯಮಂತ್ರಿ ಮನೆಗೆ ಹೋಗ್ತಾ ಇದೀವಿ, ಅವ್ರ ಗಾಡಿ ರೆಡಿ ಮಾಡ್ಕೊಳ್ರಿ ಅಂತ ಹೇಳ್ತಾ, ನೀವು ಬೇಗ ಬಂದು ಮುಖ್ಯಮಂತ್ರಿನ ಭೇಟಿ ಮಾಡ್ಸಿಲ್ಲ ಅಂದ್ರೆ ಎಲ್ಲಾ ಕಲಾ ತಂಡಗಳು ಟಮಟೆ ಹೊಡ್ಕೊಂಡು ವಿಧಾನಸೌಧ ಚಲೋ ಮಾಡ್ತೀವಿ ಅಂತ ಹೇಳಿ ನನಗೆ ಇಲ್ಲಿ ಕರೆದು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಾರೆ. ಎಲ್ಲರಿಗೆ ವಂದಿಸ್ತಾ, ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ್, ಜೈ ಕಲಾವಿದರು.
ಹಾಗೆ ಎಲ್ಲ ದಲಿತ ಸಂಘಟನೆ ಒಕ್ಕೂಟದಿಂದ ಈ ಕಾರ್ಯಕ್ರಮ ಎಲ್ಲ ಅಧ್ಯಕ್ಷರು, ಕಾರ್ಯಕರ್ತರು ಎಲ್ಲ ಬೆಳಿಗ್ಗೆಯಿಂದ ಶಾಂತಿ ರೀತಿಯಿಂದ ಈ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ಉದ್ದೇಶ ನಮ್ಮ ಹಿರಿಯಣ್ಣನವರು ಸಾಕಷ್ಟು, ನಾವು 30 ವರ್ಷದಿಂದ ಅಣ್ಣವ್ರ ಜೊತೆಯಲ್ಲಿ ಇರುವಂತವ್ರು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸುಮಾರು ಹೊತ್ತಿಂದ ಶಾಂತಿ ರೀತಿಯಿಂದ ಎಷ್ಟು ಕಾರ್ಯಕ್ರಮ ಇದ್ರೂ ಕೂಡ ಕಲಾವಿದರಿಗೆ ಅನ್ಯಾಯ ಆಗಿದೆ, ನಾವೆಲ್ಲ ಸೇರ್ಕೊಂಡು ಇರಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಇದೆ. ಕಲೆ ಅನ್ನೋದು ಒಂದು ಜೀವಂತ ಕಲೆ, ಅದು ಸಾಮಾನ್ಯ ಅಲ್ಲ. ಅದಕ್ಕೆ ಯಾವುದೇ ಆದಂತ ಮಹತ್ವ ಇರಕ್ಕಿಲ್ಲ.
ಯಾರೋ ಮಾತಾಡ್ಬೋದು, ಅದು ನಾವು ನಿಜ ರೂಪದಲ್ಲಿ ನೋಡುವಂಥದ್ದು. ಅದಕ್ಕೆ ಯಾರು ಗೌರವ ಕೊಡಕ್ಕಿಲ್ವೋ ಅಥವಾ ಇಲ್ದ ಇದ್ದೋನು ಆ ಮನ್ಸತ್ವ ಇರೋದಾದ್ರೆ ಆ ಕಲೆಗೆ ಗೌರವ ಕೊಡ್ತಾರೆ. ಜೀವಂತ ಕಲೆ ಕನ್ನಡ ಭವನ ಎತ್ತಿಡಿಲಿಕ್ಕೆ, ಕನ್ನಡ ಭವನ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಮೈಗೂಡಿಸ್ಲಿಕ್ಕೆ ಕಲಾವಿದರಿಗೆ ಕರೆದು ಈ ರಾಜ್ಯದ ಕಲೆನ ಮುಂದುವರಿಸಲಿಕ್ಕೋಸ್ಕರ ಕನ್ನಡ ಭವನ ಇರೋದು. ಅಲ್ಲಿ ಯಾರೋ ಪ್ರಾಮಾಣಿಕರು ಹೋದ್ರೆ ಅಲ್ಲಿ ಗೌರವನೇ ಸಿಗಕ್ಕಿಲ್ಲ. ಸರ್ಕಾರ ಯಾರನ್ನ ಸಾಮಾನ್ಯ ಈ ರಾಜ್ಯದ
ಇವತ್ತು ಕಾರ್ಯಕ್ರಮ ದಲಿತ ಸಂಘ.
ಈ ದಿನ ಫ್ರೀಡಂ ಪಾರ್ಕ್ ಅಲ್ಲಿ ನಡೀತಾ ಇರ್ತಕ್ಕಂಥ ಈ ಧರಣಿ ಸತ್ಯಾಗ್ರಹದಲ್ಲಿ ನಾನು ಭಾಗವಹಿಸಿದ್ದೇನೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿರ್ತಕ್ಕಂಥ ನಿರ್ದೇಶಕರು ಮತ್ತು ಜಂಟಿ ನಿರ್ದೇಶಕರು ನಾಡಿನ ಹೆಸರಾಂತ ಜನಪದ ಕಲಾವಿದರಾಗಿರ್ತಕ್ಕಂಥ ಜೋಗಿಲ ಸಿದ್ದರಾಜು, ನಾಗೇಶು ಮತ್ತು ಕುಮಾರ್ ಮೇಲೆ ಹಲ್ಲೆ ನಡೆಸಿ, ದೈಹಿಕವಾಗಿ ಹಲ್ಲೆ ನಡೆಸಿ ಅವರ ಮನಸ್ಸಿಗೆ ಆಘಾತ ನೀಡಿರೋದು ಒಂದು ದೊಡ್ಡ ದೌರ್ಜನ್ಯದ ಪ್ರಕರಣ. ದಲಿತರ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯ ತಡೆ ಕಾಯ್ದೆಯಡಿಯಲ್ಲಿ ಈಗ ದೂರು ದಾಖಲಾಗಿದೆ. ಅವ್ರನ್ನ ಬಂಧಿಸ್ತಕ್ಕಂಥಕ್ಕೆ ತಡೆಯಾಜ್ಞೆ ತಂದಿದ್ದಾರೆ. ಸರ್ಕಾರದಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇದ್ದಾರೆ. ಈ ತಡೆಯಾಜ್ಞೆಗೆ ಅವಕಾಶ ಕೊಡದೆ ಅವರು ವರ್ತಿಸಬೇಕಾಗಿತ್ತು. ಎಲ್ಲಿ ಕೊಟ್ಟಿದ್ದಾರೆ? ನಾನಾದರೂ ಒತ್ತಾಯ ಮಾಡೋದು, ಪಬ್ಲಿಕ್ ಪ್ರಾಸಿಕ್ಯೂಟರ್ ಈ ಕೂಡಲೇ ಆ ತಡೆಯಾಜ್ಞೆಯನ್ನ ತೆರವುಗೊಳಿಸಬೇಕು, ಇವ್ರನ್ನ ಬಂಧಿಸಬೇಕು, ಕೆಲಸದಿಂದ ವಜಾಗೊಳಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳ ವಿರುದ್ಧನೇ ನಾವು ಹೋರಾಟ ಮಾಡಿ ನ್ಯಾಯ ಕೊಡಬೇಕಾಗತ್ತೆ ಅಂತೇಳಿ ಎಚ್ಚರಿಕೆ ಕೊಡ್ತಾರೆ.
ಸರ್, ಇವತ್ತು ಸಿಎಂ ಹತ್ರ ಹೋಗ್ತೀನಿ ಅಂತ ಹೇಳ್ತಾರೆ.
ಹಾಂ, ಹೊರಟಿದ್ದಾರೆ.